Hi, hello, welcome back to my YouTube channel. ಹೇಗಿದ್ರೆ ಎಲ್ಲರೂ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ರೆ ಅನ್ಕೋತೀನಿ. ದಯವಿಟ್ಟು ಕ್ಷಮೆ ಇರಲಿ, ನಾನಂತೂ ವಿಡಿಯೋಸ್ನ ಹಾಕೋಕ್ಕಾಗ್ತಾ ಇಲ್ಲ. ಯಾಕೆ ಅಂದರೆ ನಾನು ಮದುವೆ ಮೇಕಪ್ಸ್ ಅದು ಇದು ಅಂತೇಳಿ ತುಂಬಾ ಬ್ಯುಸಿ ಆಗಿಬಿಟ್ಟಿದ್ದೀನಿ. ಸೊ ಏನು ವಿಡಿಯೋ ಮಾಡಿದ್ರು ನಂಗೆ ಎಡಿಟ್ ಮಾಡೋಕ್ಕೆ ಟೈಮ್ ಸಿಗ್ತಾ ಇಲ್ಲ. ಮತ್ತು ಬರೀ ಹುಷಾರು ತಪ್ತಾ ಇದೆ. ಯಾಕಂದರೆ ಕ್ಲೈಮೇಟ್ ಹೊರಗಡೆ ಚೆನ್ನಾಗಿಲ್ಲ, ಊರು ತಿರ್ಗಾಡೋದು ಅದು ಇದು ಹಿಂಗೆ ಆಗ್ಬಿಟ್ಟಿದೆ ನೋಡಿ. ನಾನಿಲ್ಲಿ ನೆಕ್ಸ್ಟ್ ಮತ್ತೆ ನಮ್ಮ ರಘು ಬ್ರೋ ಫ್ಯಾಮಿಲಿಗೆ ಏನು ಲಾಸ್ಟ್ ಹಾಸ್ಪಿಟಲ್ ಮೇಕಪ್ ಮಾಡಿದ್ವಲ್ವ, ಅದು ಇವಾಗ ಅವ್ರದ್ದು ರಿಸೆಪ್ಷನ್ ನಡೀತಾ ಇದೆ. ಸೊ ಹಂಗಾಗಿ ಅವ್ರ ರಿಸೆಪ್ಷನ್ಗೆ ಮತ್ತೆ ಸತ್ಯನಾರಾಯಣ ಸ್ವಾಮಿ ಪೂಜೆ ಕೂಡ ನಡೆಸ್ತಾ ಇದ್ದಾರೆ ಅವರು. ಸೊ 2 ಡೇಸ್ ಮುಂಚೆಗೆ ಹೇಳಿದ್ರು ಹಿಂಗೆ ಬನ್ನಿ ಮೇಕಪ್ಗೆ ಅಂತೇಳಿ. ನೋಡಿರ್ಬೋದು ನೀವು, ಫಸ್ಟ್ ಲುಕ್ ಹಾಕಿದ್ರು ಹೆಂಗಿದೆ ಅಥವಾ ಲಾಸ್ಟ್ ಲುಕ್ ಹೆಂಗಿದೆ ಅಂತ ನೋಡ್ಬೋದು. ನೆಕ್ಸ್ಟ್ ಆದ್ರೂ ನೀವು ಎಷ್ಟು ಟೈಮ್ ಕೊಡ್ತಾರೆ ಫ್ರೆಂಡ್ಸ್, ಕೊಡೋ 10 ನಿಮಿಷ 15 ನಿಮಿಷ ಟೈಮಲ್ಲಿ ಏನು ಮಾಡೋಕ್ಕೆ ಸಾಧ್ಯ ಹೇಳಿ. ಸಾರಿ ಎಲ್ಲ ನಾವು ಪ್ರೀ ಪ್ಲೇಟಿಂಗ್ ಮಾಡ್ಕೊಂಡೇ ಇಟ್ಕೊಂಡಿರ್ತೀನಿ. ಎಲ್ಲ ಫುಲ್ ಅರ್ಜೆಂಟ್ ಅರ್ಜೆಂಟ್ ಬಿಡಿ, ಇನ್ನೊಂದು ಮಾತಿಲ್ಲ ಹೇಳ್ಬೇಕಂದ್ರೆ. ಹಾಗೆ ಇವ್ರದ್ದೆಲ್ಲ 10 ನಿಮಿಷದಲ್ಲಿ 15 ನಿಮಿಷದಲ್ಲಿ ಮೇಕಪ್ ಮುಗಿಸಿ, ಆಮೇಲೆ ಹೇರ್ ಸ್ಟೈಲು, ಮೇಕಪ್ಪು, ಸಾರಿ ಡ್ರಪ್ ಮೂರು ಮುಗಿಸ್ಕೊಡ್ಬೇಕು. ಅವ್ರು ಹೇಳಿದ ಥರನೇ ಮಾಡ್ಕೊಡ್ಬೇಕು. ಎಲ್ಲ ತುಂಬ ಅರ್ಜೆಂಟ್ ಅರ್ಜೆಂಟ್ ಆಗ್ಬಿಡುತ್ತೆ ಫ್ರೆಂಡ್ಸ್ ನಂಗಾದ್ರೆ. ಏನು ಮಾಡೋಕ್ಕಾಗಲ್ಲ, ಕೊಟ್ಟಿರೋ ಟೈಮಲ್ಲಿ ನಾವು ಮಾಡಿಕೊಡ್ಲೇಬೇಕು. ನನ್ನ ವರ್ಕ್ ಏನಿರುತ್ತೋ ನಾನು ನನ್ನ ವರ್ಕಿಗೆ ನಾನು ಮೋಸ ಮಾಡ್ದೇ ನಾನು ಮಾಡಿಕೊಟ್ಟಿರ್ತೀನಿ ಅವ್ರಿಗೆ. ಬಟ್ ಅವ್ರಿಗೆ ಅದು ಮೇಕಪ್ ಹೆಂಗಾಗುತ್ತೋ ಹೆಂಗಿಲ್ಲ ಅವ್ರಿಗೆ ಗೊತ್ತು. ಆಲ್ಮೋಸ್ಟ್ ನಾನು ಎಲ್ಲ ಕಡೆ ಹೋದರೆ ನಾನು ಕೇಳೋದೊಂದೇ, ನೀವು ಒಂದು 100-200 ಕಡಿಮೆ ಕೊಟ್ಟರು ಪರವಾಗಿಲ್ಲ, ನನಗೆ ಟೈಮ್ ಕೊಡಿ, ದಯವಿಟ್ಟು ಟೈಮ್ ಕೊಡಿ ಅಂತ ಕೇಳ್ತೀನಿ ನಾನು ಅವ್ರಿಗೆ. ಯಾಕೆಂದ್ರೆ ನಿಮ್ಗೆ ಅಷ್ಟು ದುಡ್ಡು ಕೊಟ್ಟಿರ್ತೀರ, ನಿಮಗೂ ವರ್ತ್ ಅನ್ಸ್ಬೇಕು. ನಾನು ಇಸ್ಕೊಂಡಿರ್ತೀನಿ, ಅದಕ್ಕೂ ನನಗೂ ವರ್ತ್ ಅನ್ಸ್ಬೇಕು. ಯಾಕಂದ್ರೆ ನಾನು ಅಷ್ಟು ದುಡ್ಡು ಇಸ್ಕೊಂಡು ನೋಡಿ ಮೇಕಪ್ ಸರಿಯಾಗಿ ಮಾಡ್ಕೊಟ್ಟಿಲ್ಲ ಅಂದ್ರೆ ನನಗೂ ಅನ್ಸುತ್ತೆ, ಓ ಚೆನ್ನಾಗಾಗ್ಲಿಲ್ಲ, ಬೇಜಾರಾಯ್ತು ಅಂತ ನನಗೂ ಅನ್ಸುತ್ತೆ ಮನ್ಸಿಗೆ. ಯಾಕಂದ್ರೆ ನಾನು ಮನುಷ್ಯಳೆ ತಾನೆ, ನಿಮ್ಮ ಹತ್ರ ದುಡ್ಡು ಇಸ್ಕೊಂಡು ನನ್ಗೆ ಹಿಂಗೆಲ್ಲ ಮೋಸ ಮಾಡೋಕ್ಕೂ ಇಷ್ಟ ಇಲ್ಲ ನೋಡಿ. ದಯವಿಟ್ಟು ಟೈಮ್ ಕೊಡಿ ನನಗೆ, ಮಾಡ್ಕೊಡ್ತೀನಿ ನಿಮಗೆ, ಚೆನ್ನಾಗೇ ಮಾಡ್ಕೊಡ್ತೀನಿ. ಅಟ್ಲೀಸ್ಟ್ ಹಾಫ್ ಅನ್ ಅವರ್ ಆದರೂ ಕೊಡಿ ಸಾಕು ನಮಗೆ. ಹಾಗೆ ನಾವಿಲ್ಲಿ ಗ್ರೋಮ್ಗೂ ಕೂಡ ಮಾಡಿಕೊಟ್ವಿ, ಗ್ರೋಮ್ ಮೇಕಪ್ ಕೂಡ. ನಮ್ಮ ಮದುಮಗ ಅವ್ರು ಏನಿದಾರಲ್ವ, ಅವರು ಕೇಳಿದ್ರು, ಅಕ್ಕ ನಂಗೆ ಟಚಪ್ ಮಾಡಿ ಅಂತೇಳಿ. ಇಲ್ಲೊಂದು ಸಖತ್ ಕಾಮಿಡಿ, ಮೇಕಪ್ ಮಾಡಿರೋದು ನಾನು, ಬ್ರಷ್ ಹಿಡ್ಕೊಂಡು ಫೋಟೋ ತೆಗೆಸ್ಕೊಂಡಿರೋದು ಅವ್ರ ಮನೆಯನ್ನು. ಸಖತ್ ನಗುನೇ ಬಂತು ನಂಗಾದ್ರೆ. ಆಗ್ಲಿ ಚೆನ್ನಾಗಿ, ನಮ್ಗಂತವೆಲ್ಲ ಖುಷಿನೇ. ಹಾಗೆ ನಮ್ಮ ಮದುಮಗ ಕೂಡ ಮೇಕಪ್ ಕೂಡ ಚೆನ್ನಾಗೇ ಸೆಟ್ ಆಗಿತ್ತು ನೋಡಿ. ನಾನು ಆಲ್ಮೋಸ್ಟ್ ಬೇರೆ ಕಡೆ ನನ್ನ ಬ್ರೈಡ್ಸ್ಗೆಲ್ಲ ಹೋದಾಗ, ಮದ್ವೆಗಳಿಗೆಲ್ಲ ಹೋದಾಗ ಅವರು ಕೇಳ್ತಾರೆ, ಅವ್ರಿಗೂ ಮಾಡ್ಕೊಡ್ತೀನಿ, ನಮ್ಗೆ ಏನು ಬೇಜಾರಿಲ್ಲ, ಜಸ್ಟ್ ನಂಗೆ ಟೈಮ್ ಒಂದೇ ಕೊಡಿ ಸಾಕು, ನಾ ಎಲ್ಲ ಥರನೇ ಮಾಡ್ಕೊಡ್ತೀನಿ. ಹಾಗೆ ನಮ್ಮ ಫೈನಲ್ ಲುಕ್ ಹೀಗಿತ್ತು ನೋಡಿ, ನಿಮ್ಗೆ ಇಷ್ಟ ಆಗಿದೆ ಅನ್ಕೋತೀನಿ. ಹಾಗೆ ನಾನು ಈ ಮೇಕಪ್ ಮುಗಿಸ್ಕೊಂಡು ಸಂಜೆಗೆ ಇನ್ನೊಂದು ಮೇಕಪ್ ಕೂಡ ಬುಕ್ ಆಗಿತ್ತು. ಸೊ ನಾನು ಅದನ್ನೆಲ್ಲ ಮುಗಿಸ್ಕೊಂಡು ಮತ್ತೆ ನೆಕ್ಸ್ಟ್ ಡೇ ಅವ್ರ ರಿಸೆಪ್ಷನ್ ಮೇಕಪ್ ಕೂಡ ಮುಗಿಸ್ಕೊಂಡು ಅವತ್ತು ಸಂಜೆ ನಾವು ಯಾವುದು ನಮ್ಮ ಮನೆ ದೇವರಿಗೆ ಹೊರಟ್ವಿ ನೋಡಿ. ಸೊ ನಾನು ಅವ್ರ ವಿಡಿಯೋ ಮಾಡಿಲ್ಲ, ಯಾಕಂದ್ರೆ ಅವ್ರ ವಿಡಿಯೋ ಮಾಡೋದು ಬೇಡ ಅಂದ್ರು. ಸೊ ಹಂಗಾಗಿ ಸುಮ್ಮನಾದೆ.
ಖುಷಿ ಎಲ್ಗ್ ಹೋಗ್ತಾ ಇದೀಯಮ್ಮ?
ನೋಡಿ.
ಎಲ್ಲಿ ಹೋಗ್ತಾ ಇದೀಯ ಹೇಳು ಕರೆಕ್ಟಾಗಿ. ಎಲ್ಲಿ ಹೋಗ್ತಾ ಇದೆಯಾ? ಜೇಜಿಗೆ. ಜೇಜಿಗೆ. ಇನ್ನ ಟ್ಯಾಗ್ ಕೂಡ ಓಪನ್ ಮಾಡಿಲ್ಲ ರೀ. ಎಲ್ಲಿ ತಗೊಂಡಿರೋದು?
ಬೆಂಗಳೂರು ಡೆಕತ್ಲಾನಲ್ಲಿ.
ಬೆಂಗಳೂರು ಡೆಕ್ಕತ್ ಲೈನಲ್ಲಿ ತಗೊಂಡಿರೋದು. ನಾವು ತಗೊಂಡೆ ಈಗಾಗಲೇ 3 months 4 months ಆಯಿತು. ಈಗ ಓಪನ್ ಮಾಡ್ತಾ ಇದ್ದಾನೆ. ನಾನು <laughs> ಯಾವ್ದ ಲಾಸ್ಟ್ ಟೈಮ್ ಅದು ಮರೊಂದಿತ್ತಲ್ಲ ಅದನ್ನ ಇಟ್ಕೊಂಬಂದಿರ್ತಾನ ಅಂತ ಅನ್ಕೊಂಡೆ.
ತಗೋ, ಇದು ಯಾವ್ದಕ್ಕಾರ ಯೂಸ್ ಆಗುತ್ತೆ.
ಇಲ್ಲ, ಇವನ್ ಹೊಸದೇ ಇಟ್ಕೊಂಡ್ ಬಂದಿದ್ದಾನೆ.
ಸರಿ, ಇಟ್ಕೊಂಬರ್ಬೇಕು. ಯಾಕೆ ಬೇಕಿತ್ತು, ಏನಕ್ಕೆ ತಗೊಂಡಿರುತ್ತೆ?
ಓಕೆ, ಚೆನ್ನಾಗಿದೆ.
ಅಬ್ಬಾ,
ನೆಕ್ಸ್ಟ್ ನೋಡಿ, ನಮ್ಮ ಹರಿ ಎಲ್ಲ ಜರ್ಕಿನ್ ಹೊಸದೆಲ್ಲ ಡೆಕ್ಕತ್ ಲೈನಲ್ಲಿ ತಗೊಂಡಿರೋದು ಹಾಕೊಂಡ. ಯಾಕಂದ್ರೆ ಚಳಿ ಇರುತ್ತೆ ಅಂತ ನಾವು ಹಾಕೊಂಡ್ವಿ. ನಾನು ನಿಮ್ಗೇನು ಹೇಳ್ತಾ ಇದ್ದೆ ಅಲ್ವಾ, ವಿಡಿಯೋ ಅವರು ವಿಡಿಯೋ ಮಾಡೋಕೆ ಅಂತ ಕೇಳಿದೆ. ಅಕ್ಕ ಬೇಡ ಅಕ್ಕ ಪ್ಲೀಸ್ ಅಂತ ಹೇಳಿದ್ರು. ಸೊ ಹಂಗಾಗಿ ನಾನು ಸುಮ್ಮನೆ ಆಗ್ಬಿಡ್ತೀನಿ, ಅವ್ರಿಗೆ ಫೋರ್ಸಬಲಿ ನಾನು ವಿಡಿಯೋ ಮಾಡೋದಿಲ್ಲ. ಯಾಕೆಂದ್ರೆ ನನಗೆ ಮೇಕಪ್ ಮಾಡೋಕ್ಕೂ ಟೈಮ್ ಸಾಲದಾಗಿರುತ್ತೆ, ಇನ್ನು ಭಾಳ ತುಂಬಾನೇ ಟೈಮ್ ಬೇಕು ನನ್ಗಾದ್ರೆ. ಅಟ್ಲೀಸ್ಟ್ ಹಾಫ್ ಅನ್ ಅವರ್ ಆದ್ರೂ ಬೇಕಲ್ವಾ. ಸೊ ಹಂಗಾಗಿ ನಾನು ಫೋಟೋನು ಕ್ಯಾಪ್ಚರ್ ಮಾಡ್ಕೊಳ್ಳಲ್ಲ, ಒಂದೊಂದ್ಸಲ ಸುಮ್ಮನೆ ಆಗ್ಬಿಡ್ತೀನಿ. ಯಾಕೆಂದ್ರೆ ನಾನು ಮೊದಲು ಬಿಫೋರ್ ಆಫ್ಟರ್ ಫೋಟೋ ತಕ್ಕೊಳ್ಳೇಬೇಕು, ನನಗೆ ಅದು ನೆಸೆಸಿಟಿ ಇರುತ್ತೆ. ಆದ್ರೂ ಅದಕ್ಕೂ ಟೈಮ್ ಇರಲ್ವಾ, ಬಿಟ್ಬಿಡ್ತೀನಿ ನಾನು, ಅಷ್ಟೊಂದು ರಿಸ್ಕ್ ಹಾಗೆ ನಮ್ಮ ಖುಷಿಯಲ್ಲಿ ತುಂಬಾ ಹೊಟ್ಟೆ ಹಶ್ವಾಗ್ತಾ ಇದೆ ಅಂದ್ರು.
ತಗೊಳ್ಳೋದಿಲ್ಲ ನೋಡಿ.
ಹಾಗೆ ಪಾನಿಪುರಿ ತಿನ್ಕೊಂಡು ಹೋಗ್ತಾ ಇದೀವಿ ನೋಡಿ.
ಪಾನಿಪುರಿ.
ಚೆನ್ನಾಗೈತೆ ರೀ.
ಇನ್ನೊಂದು ಪ್ಲೇಟಾ ಕೊಡ್ತಾರೆ ತಡಿ, ಅದು ಬಿಡು, ಬೇರೆ ಪ್ಲೇಟ್ ಯಾಕೆ ಕೊಡ್ತಾರೆ, ಕೈ ಬಿಡು.
ತಗೊಂಬರಲ್ಲ.
ಬೇಡ, ಕೊಡ್ತಾರ.
ಬೇಡ ಇರು,
ಕೈಗಿಡ್ಕ, ಕೈಯಾಗ ಹಿಡ್ಕ ಇದನ್ನ ತಿನ್ನು ನೀನು.
ತಿನ್ನೆ ಸಾಕು ತಿನ್ನು.
ಹಾಂ.
ನಾವಿಲ್ಲಿ ಹೊಸಪೇಟೆಯಲ್ಲಿ ಏನು ಪಾನಿಪುರಿ ಸುಖಪುರಿ ಏನು ತಿಂದ್ವಲ್ವಾ, ಸೇವ್ ಪುರಿ ಸಖತ್ತಾಗೇ ಇತ್ತು ಫ್ರೆಂಡ್ಸ್. ನಮ್ಗೆ ಹೊಟ್ಟೆ ಹಶ್ವಾಗಿರೋದಕ್ಕೂ ಇಲ್ಲಿ ನಾವು ತಿಂತಾ ಇರೋದಕ್ಕೂ ಒಳ್ಳೆ ಸ್ಪೈಸಿ ಆಗಿತ್ತು. ಮೋಡ ಬೇರೆ ತುಂಬಾ ಮೋಡ ಅನ್ಸಿತ್ತು, ಚಳಿ ಬೇರೆ ಲೈಟಾಗಿ, ಅದು ಬಾಯಿಗೆಲ್ಲ ಖಾರ ಖಾರ ಬರ್ತಾ ಇತ್ತು. ಈ ತುಂಬಾನೇ ಚೆನ್ನಾಗಿತ್ತು. ಹಾಗೆ ನಾವಿಲ್ಲಿ ನೈಟು ಸೀದಾ ಅಕ್ಕ ಅವ್ರ ಊರಿಗೆ ಹೋದ್ವಿ. ನಮ್ಮ ಅಕ್ಕ ಅವ್ರ ಸಿಂಧನೂರ್ಗೆ ಏನಿದೆ ಅಲ್ಲ ಅಸಂಕಲ್ಗೆ, ಅಲ್ಲಿ ಹೋಗಿದ್ವಿ ನೋಡಿ. ಅಲ್ಲಿ ಹೋಗಿ ನೈಟ್ ಎಲ್ಲ ಉಳ್ಕೊಂಡು ಮತ್ತೆ ನೆಕ್ಸ್ಟ್ ಡೇ ನಾವು ನಮ್ಮ ಪ್ರಯಾಣ ಸಾಗಿಸ್ಬೇಕಿತ್ತು ನಾವು. ಸೊ ಹಂಗಾಗಿ ನಾವು ಅಕ್ಕರ ಮನೆಯಲ್ಲಿ ರಾತ್ರಿ ಒಳ್ಳೆ ಊಟ ಮಾಡಿ ನಿದ್ದೆ ಮಾಡಿ ರೆಸ್ಟ್ ಬೇಕಿತ್ತು. ಯಾಕಂದ್ರೆ ತುಂಬಾನೇ ದೂರ ಫ್ರೆಂಡ್ಸ್ ನಾವು ಹೋಗೋದು, ಗುಲ್ಬರ್ಗ ಆ ಕಡೆ ಹೋಗ್ಬೇಕು, ರೇವರ್ಗಿ ಅಂತೇಳಿ, ರೆಡ್ ಕಲ್ ರೇವಣ ಸಿದ್ದೇಶ್ವರ ಅಂತೇಳಿ. 400 kilometres, 450 kilometres ಏನೋ ಆಗುತ್ತೆ. ಅಪ್ ಅಂಡ್ ಡೌನ್ ಬಂದ್ಬಿಟ್ಟು 900 ಸಮಥಿಂಗ್ ಏನೋ ಆಗುತ್ತೆ.
ಏನಮ್ಮ, ಹೋಗೋಣ?
1000 ಕಿಲೋಮೀಟರ್ಸ್ ಇದೆ ಎಲ್ಲ. ನಿಮ್ಗೆ ಇನ್ನೂ ತೋರಿಸ್ತೀನಿ ಮುಂದೆ ಹೋಗ್ತಾ ಹೋಗ್ತಾ.
ನೀನು ಸುಮ್ಮನೆ ಇರು ನೀನು ಒಂದು ನಿಮಿಷ. ಇಲ್ಲೇ ಅಲ್ಲೇ ಕುತ್ಕೊಂಡು ಟೀ ಕುಡ್ದಿದ್ದೆ.
ಇಲ್ಲೇ ಒಂದು ದಾಸಿ ಹಾಕಿದ್ದಿ ಕಡೆ.
ಇಲ್ಲೇ ಇಲ್ಲೇ ಅಂತ ಇಲ್ಲಿ ಫುಲ್ ಬಿಡು.
ಇಲ್ಲಿ ತನಕ ಕೈ
ಆ್ಯಕ್ಚುಲಿ ನಮ್ಮ ಪ್ಲ್ಯಾನ್ ಬೇರೆ ಇತ್ತು. ನಾವು ಅಕ್ಕರೂರಲ್ಲಿ ಗಾಡಿ ಬಿಟ್ಬಿಟ್ಟು ಅಲ್ಲಿಂದ ಒಂದ್ ಸ್ವಲ್ಪ ವೆಹಿಕಲ್ ಮಾಡ್ಕೊಂಡು ಹೋಗೋಣ ಅನ್ನೋದಿತ್ತು. ಬಟ್ ನಮ್ಮ ಇದಕ್ಕೆ ವೆಹಿಕಲ್ ಎಲ್ಲ ಸರಿ ಹೋಗ್ಲಿಲ್ಲ. ಸೊ ಹಂಗಾಗಿ ನಾವು ಬೈಕ್ ತಗೊಂಡೇ ಹೋದ್ವಿ. ಬೆಳಿಗ್ಗೆ ಬಿಟ್ವಲ್ವಾ, ಹಂಗಾಗಿ ನಮ್ಗೇನು ಅಷ್ಟೊಂದು ರಿಸ್ಕ್ ಅನಿಸ್ಲಿಲ್ಲ, ತೊಂದ್ರೆನೂ ಅನಿಸ್ಲಿಲ್ಲ ನಮ್ಗೆ. ಇದೆ ದೂರ, ಬಹಳ ದೂರನೇ ಇದೆ ಹೇಳ್ಬೇಕಂದ್ರೆ. ಬಟ್ ಲಾಂಗ್ ಜರ್ನಿ ಅಂತ ಬಂದ್ರೆ ತುಂಬಾನೇ ಹೆವಿ ಟಯರ್ಡ್ ಆಗಿದೀವಿ ನಾವಾದ್ರೆ. ಹಾಗೆ ನಾವಿಲ್ಲಿ ತಿಂತಿಣಿ ಮೌನೇಶ್ವರ ಅಂತ ಹೇಳಿದೆ ನೋಡಿ. ನಾವು ಆಕ್ಚುಲಿ ಪ್ರತಿ ಸಲ ಏನ್ ಹೋಗ್ತಿದ್ವಿ ಅಲ್ವಾ, ವೆಹಿಕಲ್ ಮಾಡ್ಕೊಂಡು ಹೋಗ್ತಿದ್ವಿ. ಅಪ್ಪಾಜಿ ಇದ್ರು ಎಲ್ರು, ತಮ್ಮ, ದೊಡ್ಡ ತಮ್ಮ, ನಾವು ಎಲ್ರು ಹೋಗ್ತಿದ್ವಿ. ಅವಾಗ ನಮ್ಗೆ ಅಷ್ಟ್ ಅನ್ನಿಸ್ಲಿಲ್ಲ. ಆನ್ the way Tintini Mouneshwara ಮತ್ತೆ ಅಮರೇಶ್ವರ ಅಲ್ಲೆಲ್ಲ ಹೋಗ್ತಿದ್ವಿ ಫ್ರೆಂಡ್ಸ್. ಈಗ ನಾವು ಈ ಸಲ ಮಾತ್ರ ಅಮರೇಶ್ವರ ಬಿಟ್ಟಿದೀವಿ ನೋಡಿ. ಯಾಕಂದ್ರೆ ಬೈಕ್ ಅಲ್ವಾ, ಬೈಕ್ ಮೇಲೆ ಹೋಗ್ತಾ ಇರೋದು. ಬಟ್ ಲೇಟ್ ಆದ್ರೆ ನಮ್ಗೆ ದಾರಿಗೆ ಗೊತ್ತಾಗುತ್ತೋ ಇಲ್ವೋ ಅಂತೇಳಿ ನಾವು ಒಂದ್ ಸ್ವಲ್ಪ ಅದು ಅದಕ್ಕೆ ಆ ದೇವಸ್ಥಾನಕ್ಕೆ ಒಂದು ಹೋಗ್ಲಿಲ್ಲ. ಹಾಗೆ ಇಲ್ಲಿ ತಿಂತಿಣಿ ಮೌನೇಶ್ವರ ಏನು ಇದೆಯಲ್ಲ, ಬ್ರಿಡ್ಜ್ ಇದೆ, ಸಾರಿ ಹೊಳೆ ಇದೆ. ಇದು ಹೊಳೆದೊಂದು ತುಂಬಾ ಕಥೆನೇ ಇದೆ ನೋಡಿ. ತುಂಬಾನೇ ಚೆನ್ನಾಗಿದೆ ಫ್ರೆಂಡ್ಸ್ ಇದು, ನಿಮ್ಗೆ ಕೇಳ್ಬೇಕು ಇದನ್ನ.
ಸ್ಟ್ಯಾಚ್ಯೂಸ್ ಬಾವು ಬಾ, ಸ್ಟ್ಯಾಚ್ಯೂಸ್ ಬಾಮ್ಮ, ಸ್ಟ್ಯಾಚು.
ಅರೇ ನಿಜವಾಗ್ಲೂ ನನಗೆ ಅಲ್ಲಿವರೆಗೆ ನಡೆಯೋದಾಗಲ್ಲ,
ಎಷ್ಟು ದೂರ ಐತೆ ಅದು?
ಆಗಲ್ಲ ರೀ, ಸಾರಿ.
ಏ ಬಾಮ್ಮ,
ನೋಡಿ ಫ್ರೆಂಡ್ಸ್, ಇಲ್ಲಿಂದ ಅಲ್ಲಿವರೆಗೂ ನಡ್ಕೊಂಡು ಹೋಗ್ಬೇಕು ನಿಜವಾಗ್ಲೂ.
ಎಂತ ನೋಡಿ, ಇಲ್ಲಿ ಮಟ್ಟ ಬಂದು ಅಲ್ಲಿ ಮಟ್ಟ ಅಲ್ಲ, ಅಲ್ಲಿಂದ ಇಲ್ಲಿಗೆ 250-300 ಕಿಲೋಮೀಟರ್ ಬಂದಿರ್ತೀವಿ ಅಂತ ನಡೆಯೋಕ್ಕಾಗಲ್ಲ ಅಂತ.
ನಮ್ಮ ಅಪ್ಪನ ಎಣೆಗೂ ನಡ್ಕೊಂಡು ಹೋಗೋದು. ಸಾರಿ ಫ್ರೆಂಡ್ಸ್, ನನ್ನಿಂದ ಆಗ್ತಾ ಇಲ್ಲ ಇಲ್ಲಿಂದ ಅಲ್ಲಿಗೆ ಹೋಗೋಕ್ಕೆ.
ಬಾ ಖುಷಿ, ಹೋಗಿ ಬನ್ನಿ. ನಿಮ್ಮಮ್ಮ ನಡೆಯೋಕ್ಕಾಗಲ್ಲ ಬಾ, ಒಳ್ಳೆಯವನ್ ಬಾ.
ಸಾರಿ. ಹಲೋ, ಎಕ್ಸ್ಕ್ಯೂಸ್ ಮೀ, ಅದು ಜರ್ಕಿನ್ ಬಿಡಿ, ಬನ್ನಿ ಜೆ ಜಿ ಮಾಡ್ಬಿಡೋಣ ಒಳಗಡೆ ಹೋಗಿ.
ದೇವಸ್ಥಾನದ ಒಳಗೆ ಹೋಗಿ,
ಈಗ ನೀವೇನು ಅಲ್ಲಿ ಹೊಳೆ ನೋಡ್ತಾ ಇದ್ದೀರಲ್ಲ, ಅದು ಬಂದ್ಬಿಟ್ಟು
ಒಳಗಿಲ್ಲಿ ದೇವಸ್ಥಾನಕ್ಕೆ ಹೋಗಿ ಬಾ. ಇಲ್ಲ ಅಂದ್ರೆ
ಇವಳು ಇಲ್ಲೇ ಬಿಟ್ಟೋಗಲೆ,
ಕೃಷ್ಣಾ ನದಿ ಅಂತೇಳಿ. ಅದ್ರದ್ದೊಂದು ಕಥೆನೇ ಇದೆ ಫ್ರೆಂಡ್ಸ್, ತುಂಬಾನೇ ಚೆನ್ನಾಗಿದೆ, ಕೇಳ್ಬೋದು ನೀವು.
ಇಲ್ಲೇ ಬಿಟ್ಟೋಗೋಣ ಇವಳ.
ಟೆಂಪಲ್ ಒಳಗಡೆ ಹೋಗಿ ಬಾಮ್ಮ.
ತಿಂತಿಣಿ ಮೌನೇಶ್ವರ ದೇವಸ್ಥಾನದಲ್ಲಿ ನಾವು ಬಂದ್ವಲ್ಲ, ಅಲ್ಲಿ ತಿಂತಿಣಿ ದೇವರು ಮತ್ತೆ ರಾಚೋಟಿ ವೀರಭದ್ರ ದೇವ್ರು ಅಂತ ಕೇಳಿರ್ತಾರೆ ನೀವು, ರಾಚೋಟಿ ವೀರಭದ್ರೇಶ್ವರ ದೇವ್ರು ಅಂತೇಳಿ.
ಟೆಂಪಲ್ ಒಳಗೆ ಬರಲ್ಲ.
ಅವರು ಮತ್ತೆ ಇವರು ಒಂದೊಳ್ಳೆ ಸಂಭಾಷಣೆ ಕೂತ್ಕೊಂಡಿರ್ತಾರೆ. ಹಾಗೆ ಅವ್ರಿಗೆ ಮಾತಾಡಕ್ಕೆ ತುಂಬಾನೇ ಡಿಸ್ಟರ್ಬ್ ಆಗ್ತಾ ಇರುತ್ತೆ ಈ ನೀರಿನ ಸೌಂಡ್ ಏನು ಕೃಷ್ಣಾ ನದಿ ಏನಿದೆಯಲ್ಲ ಅದ್ರದ್ದು ರಭಸ, ಅದ್ರದ್ದು ಸೌಂಡ್ ಎಲ್ಲ ತುಂಬಾ ಜೋರಾಗಿತ್ತಂತೆ. ಇವರಿಬ್ರು ದೇವ್ರುಗಳು ಏನ್ ಮಾತಾಡ್ತಾ ಇದ್ರಲ್ವ, ಇವ್ರಿಗೆ ತೊಂದರೆ ಆಗುತ್ತೆ ಅನ್ನೋ ಕಾರಣಕ್ಕೆ ಕೃಷ್ಣಾ ನದಿ ನೀನ್ ಸ್ವಲ್ಪ ಶಾಂತಳಾಗುವ ಅಂತೇಳಿ ಹೇಳ್ತಾನಂತೆ ದೇವ್ರು. ಆಮೇಲೆ ಆ ಕೃಷ್ಣಾ ನದಿ ನೀರ್ ಹರಿಯೋ ಸೌಂಡೇ ಬರ್ತಾ ಇರ್ಲಿಲ್ವಂತ ನೋಡಿ, ಎಷ್ಟು ಇದೆ ದೇವ್ರದೆಲ್ಲ. ಈಗ್ಲೂ ನೋಡ್ಬೋದು ನೀವು ಅಲ್ಲಿ ಹೋದ್ರೆ ಸೌಂಡ್, ನೀರಿನ ಸೌಂಡ್ ಸ್ವಲ್ಪನೂ ಕೇಳಿಸೋದಿಲ್ಲ ನೋಡಿ ಫ್ರೆಂಡ್ಸ್. ಹೌದು, ನಾನು ಅಬ್ಸರ್ವ್ ಮಾಡಿದೀನಿ ಲಾಸ್ಟ್ ಇಯರ್ ಎಲ್ಲ ಹೋದಾಗ, ಬಟ್ ಅವಾಗ ವಿಡಿಯೋ ಮಾಡ್ಲಿಲ್ಲ, ಅದಿನ್ನೂ ಫುಲ್ ಕ್ಲಿಯರ್ ಆಗಿ ತಿಳ್ಕೊಂಡಿಲ್ಲ.
ಇರ್ಲಿಲ್ಲ, ಇವಾಗ ವಿಡಿಯೋ ಮಾಡಿದ್ದೀನಿ ನೋಡಿ.
ನೆಕ್ಸ್ಟ್ ಹೋದಾಗ ನೆಕ್ಸ್ಟ್ ತಿಳ್ಕೊಂಡು ಹೇಳ್ತೀನಿ ನಾನು ನಿಮ್ಗೆ. ಯಾಕಂದ್ರೆ ಅಲ್ಲಿ ನಮ್ ಮುಂದೆ ಎಲ್ಲ ಹೋಗ್ಲಿಲ್ಲ, ಲಾಸ್ಟ್ ಟೈಮ್ ಎಲ್ಲ ನೋಡಿದೀವಿ. ಸೊ ನಂಗೆ ವಿಡಿಯೋ ಆಗುತ್ತೆ ಅಂತ ಆಗ್ಲಿ ಹೋಗ್ಬೇಕಿತ್ತು, ಯಾಕ ತುಂಬಾ ಟೈಮ್ ಆಗುತ್ತೆ, ಇನ್ನು ತುಂಬಾ ದೂರ ಇದೆ ಹೋಗೋದು, ಯಾಕೆ ಬೇಡ ಬಾ ನೋಡಿದೀವಲ್ಲ ಅಂತ ಹೇಳ್ಬಿಟ್ಟು ನಾನು ಹಂಗೆ ಬಂದೆ. ನಮ್ ತಮ್ಮ ಆದ್ರೂನು ಹಂಗೆ ಹೇಳ್ದ ಅವ್ನು, ಹೋಗೋಣ ಬಾ ನೋಡ್ಕೊಂಬರೋಣ ಅಂತೇಳಿ. ಬಟ್ ನಾನೇ ಬೇಡ ಅಂದೆ ನೋಡಿ. ಇರ್ಲಿ, ಮತ್ತೆ ನಾನು ನಿಮ್ಗೆ ನೆಕ್ಸ್ಟ್ ತೋರಿಸ್ತೀನಿ. ಹಾಗೆ ಇಲ್ಲಿ ಬಂದ್ಬಿಟ್ಟು ತಿಂತಿಣಿ ಮೌನೇಶ್ವರದಲ್ಲಿ ಇಬ್ರು ದೇವ್ರುಗಳಿದ್ದಾರೆ ನೋಡಿ ಫ್ರೆಂಡ್ಸ್. ಒಬ್ರು ಮುಸ್ಲಿಮ್ಸ್ ದೇವರಿದ್ದಾರೆ, ಇನ್ನೊಂದು ನಮ್ಮ ದೇವರಿದೆ, ನಮ್ಮ ಹಿಂದೂಗಳ ದೇವರಿದೆ ನೋಡಿ. ಮೇಲೆ ಕೆಳಗೆ ಇದ್ದಾರೆ, ನೀವು ನಂಬಲ್ಲ, ನೋಡ್ಬೇಕು ನೀವು, ತುಂಬಾನೇ ಚೆನ್ನಾಗಿದೆ ಫ್ರೆಂಡ್ಸ್ ಅಲ್ಲಿ. ಆದ್ರೆ ಎಲ್ಲ ನಮ್ಮ ತಿಂತಿಣಿ ದೇವ್ರು ಏನಿದಾರೆಲ್ಲ, ಎಲ್ಲ ದೇವ್ರು ಒಂದೇನೆ, ಬೇರೆ ಬೇರೆ ಇಲ್ಲ ಅಂತೇಳಿ ಇಲ್ಲಿ ಸಾಬೀತು ಮಾಡಿದ್ದಾರೆ ನೋಡಿ. ನಮ್ಮ ಜನಾಂಗದ ದೇವ್ರು ಏನ್ ಪೂಜೆ ಮಾಡ್ತೀವಲ್ವಾ, ಅಲ್ಲಿ ದೇವ್ರಿಗೂ ಕೂಡ ಅದೇ ರೀತಿ ಪೂಜೆ ಮಾಡ್ತಾರೆ. ಮೇಲೆ ಮುಸ್ಲಿಂ ದೇವ್ರಿದೆ, ಅಲ್ಲ ದೇವ್ರಿದೆ, ಕೆಳಗಡೆ ಬಂದು ನಮ್ಮ ಗದ್ದುಗೆ ಇದೆ. ನಮ್ಮ ಮಂಗಳಾರತಿ ಮತ್ತೆ ಧೂಪ ಎರಡೂನು ಒಂದೇ ಸಲ ಹಾಕ್ತಾರೆ ಇಲ್ಲಿ. ನಮ್ಗಂತೂ ಫಸ್ಟ್ ಟೈಮ್ ನೋಡಿದಾಗ ನನ್ಗಾದ್ರೆ ಈಗೊಂದು ತುಂಬಾ ವರ್ಷಗಳಾಯ್ತಲ್ವ ನಾವು ಹೋಗೋಕೊತ್ತಿ, ಹೋಗ್ತಾ ಬರ್ತಾ ಮಾಡ್ತಾನೆ ಇದೀವಿ ನಾವು. ವರ್ಷಕ್ಕೊಂದ್ಸಲ ಅಂತೂ ಹೋಗೇ ಹೋಗ್ತೀವಿ, ಬಿಡೋದಿಲ್ಲ. ಲಾಸ್ಟ್ ಇಯರ್ ಎಲ್ಲ ಇಲ್ಲೆಲ್ಲ ಫೋಟೋಸ್ ಎಲ್ಲ ತಕ್ಕೊಂಡಿದ್ವಿ, ತುಂಬಾನೇ ಚೆನ್ನಾಗಿತ್ತು ಫ್ರೆಂಡ್ಸ್ ನಮ್ಗಾದ್ರೆ. ಸೊ ನಾವು ಈ ಸಲ ಮಾತ್ರ ಯಾರನ್ನೂ ಕರ್ಕೊಂಡ್ ಬರ್ಲಿಲ್ಲ. ಫೈನಾನ್ಷಿಯಲಿ ತುಂಬಾನೇ ನಾವು ತುಂಬಾ ಹಿಂದಕ್ಕೆ ಉಳ್ಕೊಂಡ್ಬಿಟ್ಟಿದೀವಿ. ತುಂಬಾನೇ ದುಡ್ಡು ಖರ್ಚಾಗುತ್ತೆ ಈ ಕಡೆ ಏನಾದ್ರು ಬರ್ಬೇಕಂದ್ರೆ. ಸೊ ಹಂಗಾಗಿ ತಮ್ಮ ಬಂದ್ಬಿಟ್ಟು ಬೇಡ ನಾವಿಬ್ರೇ ಹೋಗೋಣ ಅಂದ. ಅಮ್ಮನೂ ಹಂಗೆ ಹೇಳಿದ್ಲು, ನೀವಿಬ್ರು ಅಕ್ಕ ತಮ್ಮ ಹೋಗ್ ಬಂದ್ರೆ ನಾವೆಲ್ಲರೂ ಹೋದಂಗೆ ಹೋಗ್ ಬನ್ನಿ, ಇರ್ಲಿ, ನಂಗೂ ಹುಷಾರಿಲ್ಲ ಏನಿಲ್ಲ, ಮನೆ ಪರಿಸ್ಥಿತಿ ಸ್ವಲ್ಪ ಸರಿ ಇಲ್ಲ, ಯಾಕಂದ್ರೆ ಮಕ್ಳಿಗೂ ಹುಷಾರಿಲ್ಲ, ನಂಗೂ ಹುಷಾರಿಲ್ಲ, ಅಪ್ಪ ತಾತ ಇದ್ದಾರೆ, ತಾತಗೂ ಹುಷಾರಿಲ್ಲ ಅಂತೇಳಿ ತುಂಬಾ ಇದ್ ಮಾಡಿದ್ಲು ಅಮ್ಮ ಕೂಡ. ಸೊ ಹಂಗಾಗಿ ನಾವಿಬ್ರೇ ಹೋಗ್ ಬಂದ್ವಿ ನೋಡಿ. ನೋಡ್ಬೋದು ನೀವು, ದೇವ್ರು ಕಾಣ್ತಾ ಇದೆ.
ಕೈ ಮುಗಿದು ಕೇಳ್ಕೊಳ್ಳಿ, ತುಂಬಾನೇ ಚೆನ್ನಾಗಿದೆ. ನೀವು ಹೋಗಿ ಬನ್ನಿ ಟೈಮ್ ಸಿಕ್ಕರೆ. ನೆಕ್ಸ್ಟ್ ನೋಡಿ, ಇಲ್ಲಿ ಮೇಲೆ ಅಲ್ಲ ಇದೆ, ಅಲ್ಲ ದೇವರು ಇದೆ ಅಂತ ಹೇಳಿದ್ನೆಲ್ಲ ನೋಡಿ. ವಿಚಿತ್ರ ಅನ್ಸ್ಬೋದು ನಮ್ಗೆ, ಅಲ್ಲಿ ವಂಡರ್ ಅನ್ಸ್ಬೋದು. ಯಾಕಂದ್ರೆ ಕೆಳಗಡೆ ಹಿಂದೂ ದೇವ್ರಿದೆ, ಮೇಲ್ಗಡೆ ಮುಸ್ಲಿಂ ದೇವ್ರಿದೆ, ಎರಡು ದೇವ್ರು ಒಂದೇನೆ. ಸುಮ್ನೆ ಜನ ಹೆಂಗೆ ಅಂದ್ರೆ ಹೊಡೆದಾಡ್ತಾ ಇದಾರೆ, ನಮ್ ದೇವ್ರು ಬೇರೆ ನಿಮ್ ದೇವ್ರು ಬೇರೆ ಅಂತೇಳಿ. ಇಲ್ಲಿ ದೇವ್ರುಗಳೇ ಶಾಂತವಾಗಿ ಒಂದೇ ಹತ್ರ ಇದಾರೆ, ಮನುಷ್ಯರು ಯಾಕೆ ಇಷ್ಟೊಂದು ಕಿತ್ತಾಡ್ತಾ ಇದಾರೆ ನನ್ಗೆ ಅರ್ಥ ಆಗಲ್ಲ. ಇರ್ಲಿ, ನೆಕ್ಸ್ಟ್ ಮಾತಾಡೋಣ ಇದ್ರ ಬಗ್ಗೆ ಎಲ್ಲ. ಹಾಗೆ ನಾವಿಲ್ಲಿ ದೇವಸ್ಥಾನಕ್ಕೆ ಬಂದು ಕೈ ಮುಕ್ಕೊಂಡು ನಮ್ಮ ಮನಸ್ಸಿನ ಕೋರಿಕೆಗಳನ್ನೆಲ್ಲ ಮುಂದಿಟ್ಟು, ಇಲ್ಲಿ ಇನ್ನೂ ಒಂದು ಸ್ಟೋರಿ ನಡೆದಿತ್ತು. ಇಲ್ಲಾದ್ರೆ ಲಾಸ್ಟ್ ಇಯರ್ ಏನ್ ಬಂದಿದ್ವಲ್ಲ ನಾವು, ಅವಾಗ ನನ್ನ ತಮ್ಮನ್ ವಾಚ್ ಕಳ್ದೋಗ್ಬಿಟ್ಟಿತ್ತು ನೋಡಿ. ಅದು ಏನಾಗಿತ್ತು ಅಂದ್ರೆ, ಅಂಬರೇಶ್ವರದಲ್ಲಿ ದೇವಸ್ಥಾನದ ಒಳಗಡೆ ಹೋಗ್ಬೇಕು ಅಂತೇಳಿ ವಾಚ್ ಬಿಚ್ಚಿಟ್ಟು ಮುಖ ತೊಳ್ಕೊಂಡು ನಾವ್ ಅಲ್ಲೇ ಅದನ್ನ ಮರ್ತ್ಬಿಟ್ಟು ದರ್ಶನ ಮಾಡ್ಕೊಂಡು ನೆಕ್ಸ್ಟ್ ನಾ ತಿಂತೀನಿ ಮೌನೇಶ್ವರಕ್ಕೆ ಬರ್ಬೇಕು. ಹೊರ್ಗಡೆ ಬಂದ್ಮೇಲೆ ನೆನಪಾಗಿದೆ ನಮ್ಗೆ, ದೇವಸ್ಥಾನದಿಂದ ಹೊರ್ಗಡೆ ಬಂದ್ಮೇಲೆ, ಅಯ್ಯೋ ವಾಚ್ ಇಲ್ಲ ಐಶೋ ಅಂತ ಅಂದ ಇವನು. ನನ್ಗಂತೂ ಸಖತ್ ಬೇಜಾರಾಯ್ತು ಫ್ರೆಂಡ್ಸ್. ಯಾಕೆ ಗೊತ್ತಾ, ಅದು ನಾನು ತುಂಬಾ ಕಷ್ಟಪಟ್ಟು ಕೊಡ್ಸಿರೋದು, ಅದು ಕೂಡಿಟ್ಟು ದುಡ್ಡಲ್ಲಿ ಕೊಡ್ಸಿರೋದು. 4,000, 4,500 ಏನೋ ಸಮಥಿಂಗ್ ಇತ್ತು ಅದು, 4,000 4,500 ಏನೋ ಇತ್ತು. ಸೊ ಆವಾಗ ಈಗ ಒಂದ್ 8-10 ವರ್ಷದ ಕೆಳಗಡೆ ನಾನು ಅವನಿಗೆ ಕೊಡ್ಸಿದ್ದು. ಯಾಕಂದ್ರೆ ಅವಾಗ ಅದು 4,000 5,000 ಆದ್ರೂ ನಮ್ಗೆ ದೊಡ್ಡ ಅಮೌಂಟೇ ಅದು ಅವಾಗಾದ್ರೂನು. ತುಂಬಾನೇ ಬೇಜಾರಾಗಿತ್ತು ಫ್ರೆಂಡ್ಸ್ ನಂಗಾದ್ರೆ. ಅದ್ ನೆಕ್ಸ್ಟ್ ಎಲ್ಲಿ ಸಿಕ್ತು ಅಂದ್ರೆ, ತಿಂತಿನಿ ಮೌನೇಶ್ವರಕ್ಕೆ ಏನ್ ಬಂದ್ವಲ್ಲ, ಅವಾಗ ನಮ್ಮಿಂದ ಒಂದ್ ದೊಡ್ಡ ಬ್ಯಾಚ್ ಇತ್ತು, ಅವ್ರು ತಗೊಂಡ್ ಕೈಗೆ ಕಟ್ಕೊಂಡ್ಬಿಟ್ಟಿದ್ರು ಅವ್ರು ಆಲ್ರೆಡಿ. ಅವಾಗ ನಮ್ದು ಅಂತ ಹೇಳಿ ಇಸ್ಕೊಂಡಿದ್ದು, ಅವ್ರು ಹಿಂದೆಲೆ ಕೊಟ್ರು ಅವಾಗ ಕೂಡ. ಆದ್ರೂ ನಮ್ದು ನಮಗ್ ಸಿಕ್ತಲ್ಲ, ತುಂಬಾ ಖುಷಿ ಆಯ್ತು. ಹತ್ಬಿಟ್ಟಿದ್ದೆ ಅಷ್ಟೊತ್ತೊಳಗೆ ನಾನು. ಹಾಗೆ ನಮ್ಗೆ ಇಲ್ಲಿ ತುಂಬಾ ಹೊಟ್ಟೆ ಹಶ್ವಾಗಿತ್ತು. ಬೆಳಿಗ್ಗೆ 5 ಗಂಟೆಗೆ, 4 ಗಂಟೆಗೆ ಎದ್ದಿದ್ವಿ. 4 ಗಂಟೆಗೆ ಎದ್ದು ಸ್ನಾನ ಗೀನ ಎಲ್ಲ ಅಂತ ಮಾಡ್ಕೊಂಡು ಬಿಡೋಷ್ಟೊತ್ತಿಗೆ 5 ಗಂಟೆ ಆಯ್ತು. ಹೊಟ್ಟೆ ತುಂಬಾ ಹಶ್ವಾಗಿತ್ತು. ಇಲ್ಲಿ ಅಂತೂ ಒಗ್ಗರಣೆ ಮಿರ್ಚಿ ಇತ್ತು ಫ್ರೆಂಡ್ಸ್. ಹಬ್ಬ ಏನ್ ಚೆನ್ನಾಗಿತ್ತು ಗೊತ್ತಾ. ಮೇಲೆ ಪುಟಾಣಿ ಪುಡಿ ಕಾಣಿಸ್ತಾ ಇದೆ ನೋಡಿ ನಿಮ್ಗೆ. ಆ ಪುಟಾಣಿ ಪುಡಿ ಫ್ಲೇವರ್ ಆಗಿರ್ಬೋದು, ಬಾಯಲ್ಲಿ ಟೇಸ್ಟ್ ಆಗಿರ್ಬೋದು, ಅಷ್ಟು ಚೆನ್ನಾಗಿದೆ ಫ್ರೆಂಡ್ಸ್. ಸ್ಪೈಸಿ ಮಿರ್ಚಿ ಇತ್ತು ಅಂದ್ರೆ ಅಬ್ಬಾ, ಈಗಲೂ ನೆನ್ಸ್ಕೊಂಡ್ರೆ ನನ್ಗೆ ಬಾಯಲ್ಲಿ ನೀರು ಬರುತ್ತೆ. ಅದು ಇರೋದೇ ಸ್ಪೈಸಿ ಆಗಿದೆ ಮಿರ್ಚಿ ಬಂದ್ಬಿಟ್ಟು, ಅದ್ರ ಮೇಲೆ ಇನ್ನು ಖಾರದ ಪುಡಿ ಮತ್ತೆ ಉಪ್ಪು ಹಾಕಿ ಕೊಟ್ಟಿದ್ದಾರೆ. ಅಬ್ಬಾ, ಬಾಯಲ್ಲಿ ಇಟ್ಕೊಂಡ್ರೆ ಅಷ್ಟು ಚೆನ್ನಾಗಿದೆ ಫ್ರೆಂಡ್ಸ್. ನಾವ್ ಎಲ್ಲೋ ದೊಡ್ಡ ದೊಡ್ಡ ಹೋಟೆಲ್ ಎಲ್ಲ ತಿಂದ್ರು ಆ ನೆಮ್ಮದಿ ಆ ಟೇಸ್ಟ್ ಸಿಗೋದಿಲ್ಲ ನೋಡಿ ನಿಜ. ಅಷ್ಟು ಚೆನ್ನಾಗಿತ್ತು. ನನ್ನ ತಮ್ಮ ಅಂತೂ ಬಾರ್ಸಿದ್ದೆ ಬಾರ್ಸಿದ್ದೆ ನೋಡಿ, ಅಷ್ಟು ಟೇಸ್ಟಿ ಅಂದ್ರೆ ಟೇಸ್ಟಿ. ಅವ್ರಿಗೆ ಎಷ್ಟು thanks ಹೇಳಿದ್ರು ಸಾಲದು, ಅಷ್ಟು ಚೆನ್ನಾಗಿ ಮಾಡಿದ್ದಾರೆ ಅವರಾದ್ರೆ. ನನ್ ಖುಷಿ ನೋಡಿ, ಇನ್ನೊಂದ್ ಮಾತಿಲ್ಲ. ಮೊಸರು ಹಾಕೊಂಡು ಒಗ್ಗರಣೆ ಮೊಸರು ಮಿರ್ಚಿ ಹಂಗೆ ತಿಂತಾ ಇದ್ದಾಳೆ. ನಾ ಅದ್ರ ಮೇಲೆ ನಿಂಬೆಹಣ್ಣು ಹಿಂಡ್ಕೊಂಡು ಒಗ್ಗರಣೆ ಬಾಯಲ್ಲಿ ಇಟ್ಕೊಂತಾ ಇದ್ರೆ ಫ್ರೆಂಡ್ಸ್ ಬೆಂಕಿ ಅಷ್ಟೇ ಹೇಳೋಕ್ಕಾಗೋದು. ನಿಜವಾಗ್ಲೂ ಬೆಂಕಿಯಾಗೆ ಇತ್ತದು. ಯಾಕಂದ್ರೆ ಒಗ್ಗರಣೆನೂ ಅಷ್ಟು ಖಾರ ಖಾರ ಆಗಿದೆ, ಒಂದು ಸ್ವಲ್ಪನೂ ಹೆಚ್ಚು ಕಡಿಮೆ ಆಗಿಲ್ಲ. ಟೇಸ್ಟ್ ಬಂದ್ಬಿಟ್ಟು ಹುಳಿ ಹಂಗೆ ಇದೆ, ಉಪ್ಪು ಖಾರ ಆ ಅದು ಪುಟಾಣಿ ಪುಡಿ ಬರುತ್ತಲ್ಲ, ಅದ್ರದ್ದು ಬಾಯಲ್ಲಿ ಟೇಸ್ಟ್ ಹಂಗೆ ಕಾಣಿಸ್ತಾ ಇದೆ.
ಮೊಸರು ಹಾಕ್ಬಿಡವ, ಇನ್ನೊಂದು ಪ್ಯಾಕೆಟ್ ಮೊಸರು ತಗೋ.
ಆಹಾ, ಏನ್ ಹೇಳ್ತೀರಂದ್ರೆ ಸುಖ ನೋಡಿ. ಹಿಂಗೆ ನಿಂಬೆಹಣ್ಣು ಹಿಂಡ್ಕೊಂಡು ಮೊಸರು ಹಾಕೊಂಡು ತಿಂತಾ ಇದ್ರೆ ಸ್ವರ್ಗ ಫ್ರೆಂಡ್ಸ್.
ಬೇಡ ಬೇಡ ಬೇಡ, ಸಾಕು.
ನಮ್ಗಂತೂ ಸಖತ್ ಇಷ್ಟ. ಲಾಸ್ಟ್ ಈಗೊಂದು 4 ಇಯರ್ಸ್ 5 ಇಯರ್ಸ್ ಕೆಳಗೆ ಮಹಾಗಾಂವ್ ಕ್ರಾಸ್ ಅಲ್ಲಿ ಪಾನಿಪುರಿ ತಿಂದ ಟೇಸ್ಟ್ ಇನ್ನೂ ಹೋಗಿರ್ಲಿಲ್ಲ.
ಬಾಬಾ.
ನೆಕ್ಸ್ಟ್ ಇದು ಇನ್ನೊಂದು 10 ವರ್ಷ ಬಾಯಲ್ಲಿ ಹಂಗೆ ಇರುತ್ತೆ ನೋಡಿ, ಅಷ್ಟು ಚೆನ್ನಾಗಿತ್ತು ಫ್ರೆಂಡ್ಸ್.
ಮಂಡಕ್ಕಿ ಒಗ್ಗರಣೆ ಮಾತ್ರ ತುಂಬಾನೇ ಚೆನ್ನಾಗಿದೆ.
ನಂಗಾದ್ರೆ ಸಖತ್ ಇಷ್ಟ ಆಯ್ತು.
ನಿಂಬೆಹಣ್ಣು ಹಿಂಡ್ಕೊಂಡ್ರೆ ನೆಕ್ಸ್ಟ್ ಲೆವೆಲ್ ಬಿಡ ಅದು.
ಹಾಗೆ ನಾವಿಲ್ಲಿ ಎಲ್ಲ ತಿಂಡಿ ಗಿಂಡಿ ತಿನ್ಕೊಂಡು ಮತ್ತೆ ನಾವಿನ್ನು ಪ್ರಯಾಣ ಮುಂದುವರ್ಸ್ಬೇಕಲ್ವಾ, ತುಂಬಾ ಲಾಂಗ್ ಜರ್ನಿ ಬೇರೆ, ಇನ್ನು ಅರ್ಧ ಕೂಡ ಬಂದಿರ್ಲಿಲ್ಲ ನೋಡಿ ನಾವ್.
ಮೊಸರು ಹಾಕಿ ಇದು ನೋಡ, ಕಳೆದೋಗ್ತೀನಿ ನೆಕ್ಸ್ಟ್.
ಆದ್ರೆ ಮಿರ್ಚಿ ನೋಡಿ, ಮಿರ್ಚಿ ನೋಡಿದ್ರೇನೆ ಬಾಯಲ್ಲಿ ನೀರು ಬರುತ್ತೆ ಈಗ್ಲೂ. ಬಿಸಿ ಬಿಸಿ ಇರ್ತು. ನಾ ಬ್ರದರ್ ಹತ್ರ ಇನ್ನೊಂದು ಕೇಳ್ಬಿಟ್ಟು ಇಸ್ಕೊಂಡು ತಿಂದಿದ್ದೀನಿ ನಾನು. ಆದ್ರೆ ಅಷ್ಟು ಬಾಯಿ ಹೆಂಗ್ ಹೇಳೋದು ನಿಮ್ಗೆ, ತುಂಬಾನೇ ಚೆನ್ನಾಗಿತ್ತು ಅಲ್ಟಿ. ನೆಕ್ಸ್ಟ್ ನೀವು ತಿಂತೀನಿ ಮುನೇಶ್ವರದಿಂದ ನೀವು ಏನಾದ್ರು ಗುಲ್ಬರ್ಗಕ್ಕೆ ಹೋಗೋ ದಾರಿಲಿ ಇವ್ರನ್ನ ಇಲ್ಲಿ ತಿಂದ್ಬಿಟ್ಟು ಹೋಗ್ಬೋದು. ನೋಡಿದ್ರೆ ಗೊತ್ತಿದ್ರೆ ಗೊತ್ತಾದ್ರೆ ಅಷ್ಟೇ ಆಯ್ತಾ. ಮತ್ತೆ ಅದಕ್ಕಾಗಿ ಹೋಗಿ ಅಂತ ನಾನೇನು ಹೇಳಲಿಲ್ಲ, ಸರಿನಾ? ನೋಡಿ ಇಷ್ಟು ಇಲ್ಲೆಲ್ಲ. ಮತ್ತೆ ನಾವಿನ್ನು ಮುಂದೆ ಎಲ್ಲ ತುಂಬಾ ದೂರ ಜರ್ನಿ ಇದೆ. ಬಿಸಿಲು ಹೆಂಗಿದೆ ಅಂತೀರಾ ಫ್ರೆಂಡ್ಸ್, ನಮ್ ಕಡೆ ಏನೇನು ಅಲ್ಲ ಗೊತ್ತಾ. ನಮ್ ಕಡೆ ನೋಡ್ರಿ ಚಳಿ ಚಳಿ ಅಂತ ಸಾಯ್ತಾ ಇದೀವಿ, ಅಲ್ಲಿ ಅಂತೂ ಹೆವಿ ಬಿಸಿಲು. ಗುಲ್ಬರ್ಗಕ್ಕೆ ಹೋಗ್ಬೇಕಾದ್ರೆ ತುಂಬಾನೇ ಬಿಸಿಲು. ನಮ್ ಖುಷಿ ನೋಡಿ ಏನೇನೋ ಮಾಡ್ತಾ ಐತೆ ಪಾಪ ಇಲ್ಲಿ ಪಾಪಚ್ಚಿ. ನೋಡಿದ್ರಲ್ಲ ಫ್ರೆಂಡ್ಸ್, ನಾನು ಮತ್ತೆ ನಿಮ್ಮ ಮುಂದಿನ ವಿಡಿಯೋದಲ್ಲಿ ನಿಮ್ಗೆ ಸಿಗ್ತೀನಿ. ಇನ್ನೂ ಚೆನ್ನಾಗಿದೆ ಮುಂದಿನ ವಿಡಿಯೋದಲ್ಲಿ ನೋಡಿ. ಕೆಲವೊಂದು ಟೆಂಪಲ್ಸ್ನ ತೋರಿಸ್ತಾ ಇದ್ದೀನಿ. ಗುಲ್ಬರ್ಗ ಶರಣಬಸವೇಶ್ವರ ಟೆಂಪಲ್ ಇದೆ, ಓಕೆನಾ? ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Bye friends.